ಸ್ನೇಹಿತರೇ ನಮಸ್ಕಾರ. ದೇಶದ ಪ್ರಖ್ಯಾತ ದೇವಸ್ಥಾನಗಳಲ್ಲಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯನ ದೇವಸ್ಥಾನವೂ ಕೂಡ ಒಂದು. ನಾಗದೋಷ ನಿವಾರಣೆಗಾಗಿ ಈ ದೇವಸ್ಥಾನ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಇಲ್ಲಿ ಹರಿಯುವ ಕುಮಾರಧಾರ ನದಿ ಪಾವನ ನದಿಯಾಗಿದೆ. ಭಕ್ತರು ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿದರೆ ಸರ್ವ ಪಾಪಗಳು ಕಳೆಯುತ್ತವೆ ಅನ್ನುವಂತಹ ನಂಬಿಕೆ ಇದೆ. ಇದು ಕೇವಲ ನಂಬಿಕೆಯಲ್ಲ, ತಲತಲಾಂತರದಿಂದ ನಡೆದುಕೊಂಡು ಬಂದಿರುವಂತಹ ಆಚಾರ ಆಗಿರ್ಬೋದು, ವಿಚಾರ ಆಗಿರ್ಬೋದು. ಇದಿಷ್ಟು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ವಿಚಾರವಾದರೆ, ಈ ನದಿಯ ಅಣತಿ ದೂರದಲ್ಲಿರುವಂತಹ ದಟ್ಟ ಕಾನನದ ಮಧ್ಯೆ 800 ವರ್ಷಗಳ ಇತಿಹಾಸವುಳ್ಳಂತಹ ಒಂದು ದೇವಸ್ಥಾನವಿದೆ. ಈ ದೇವಸ್ಥಾನ ವಿಶೇಷತೆ ಏನು, ಯಾರ ಕಾಲದಲ್ಲಿ ಈ ದೇವಸ್ಥಾನವನ್ನು ಕಟ್ಟಲಾಯಿತು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಇಲ್ಲಿಗೆ ಯಾಕೆ ಬರಬೇಕು, ಇದೆಲ್ಲದರ ಕುರಿತು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಹೇಳ್ತಾ ಹೋಗ್ತೀನಿ ನೋಡಿ. ನಾನು ಈಗಾಗಲೇ ಹೇಳಿದಂತೆ ಇಲ್ಲಿ ನೆಲೆಸಿರುವುದು ಬಸವೇಶ್ವರ ದೇವರು, ಕುಲ್ಕುಂದ ಬಸವನ ಮೂಲೆಯ ಬಸವೇಶ್ವರ. ಭಕ್ತರು ಮೊದಲು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಸುಬ್ರಹ್ಮಣ್ಯ ದೇವರ ದರ್ಶನವನ್ನು ಮಾಡಿ ಬಸವೇಶ್ವರನ ಸನ್ನಿಧಿಗೆ ಬಂದು ಹರಕೆಯನ್ನು ಸಲ್ಲಿಸ್ತಾರೆ. ಬಳಿಕ ಈ ಶಿವಾಲಯದಲ್ಲಿ ಅಷ್ಟ ದಿಕ್ಕುಗಳಿಗೂ ಭಕ್ತರೇ ದೀಪವನ್ನು ಹಚ್ಚುತ್ತಾರೆ. ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥಿಸಿದರೆ ಭಕ್ತರ ಯಾವುದೇ ಕಷ್ಟ ಆಗಿರ್ಬೋದು ಅಥವಾ ನೋವಾಗಿರ್ಬೋದು, ಅಡ್ಡಿ ಆತಂಕಗಳಿದ್ರೂ ಕೂಡ ಅದನ್ನು ಒಂದೇ ಒಂದು ಪ್ರಾರ್ಥನೆಯಿಂದ ಶೀಘ್ರದಲ್ಲೇ ಪರಿಹಾರವಾಗ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. 100% ಇದು ಸತ್ಯವಾದಂತಹ ವಿಚಾರವಾಗಿದೆ. ಈ ಮಾತನ್ನ ನಾವಿಲ್ಲಿ ಹೇಳುವುದಲ್ಲ, ಇಲ್ಲಿಗೆ ಬಂದ ಭಕ್ತರೇ ಹೇಳ್ತಾರೆ. ಈ ಸ್ಥಳದ ಬಗೆಗೆ ಇತಿಹಾಸದಲ್ಲಿ ಅನೇಕ ದಾಖಲೆಗಳಿದ್ದಾವೆ. ಇತಿಹಾಸದಲ್ಲಿ ಏನೇನು ದಾಖಲೆಗಳಿದ್ದಾವೆ ಅನ್ನೋದನ್ನು ಮೊದಲಿಗೆ ನೋಡ್ತಾ ಹೋಗೋಣ. ಶ್ರೀ ಸುಬ್ರಹ್ಮಣ್ಯ ದೇವರು ತಾರಕಾಸುರನನ್ನು ವಧಿಸಲು ಪರಶಿವನನ್ನು ಧ್ಯಾನಿಸಿದಂತಹ ಸ್ಥಳ. ಅಂದರೆ ಇಲ್ಲಿ ನಂದಿ ವಿದ್ಯೆಯ ಅನುಗ್ರಹವನ್ನು ಪಡೆದುಕೊಂಡ ಸ್ಥಳ ಅಂತ ಕರೀತಾರೆ. ಸ್ಕಂದ ಪುರಾಣದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ಅಲ್ಲದೆ ಅನೇಕ ಕುರುಹುಗಳು ಇಂದಿಗೂ ದೇವಾಲಯದ ಸುತ್ತಮುತ್ತಲು ಕಾಣಸಿಗುವುದನ್ನು ನೋಡಬಹುದಾಗಿದೆ. ಕುಲ್ಕುಂದದ ಬಸವೇಶ್ವರ ಕ್ಷೇತ್ರ ಪುರಾತನ ಇತಿಹಾಸವಿರುವಂತಹ ಶಕ್ತಿ ಕೇಂದ್ರ ಅಂತ ಕರಿಬೋದು. ಸುತ್ತಲೂ ದಟ್ಟ ಕಾಡು, ವಿಶಾಲವಾದ ಕೆರೆ ಕುಲ್ಕುಂದ ಬಸವೇಶ್ವರ ದೇವರ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗನ್ನು ತುಂಬಿದೆ. ಪ್ರಕೃತಿಯ ಒಡಲಿನಲ್ಲಿರುವಂತಹ ಈ ದೇವಸ್ಥಾನ ಸತ್ಯದ ನೆಲೆಯಾಗಿದೆ. ಇಲ್ಲಿ ಬಸವೇಶ್ವರ ದೇವರು ತುಂಬಾನೇ ಪವರ್ಫುಲ್. ಎಷ್ಟೊಂದು ಪವರ್ಫುಲ್ ಅನ್ನೋದರ ಬಗೆಗಿನ ಕಥೆಯನ್ನ ಕೇಳಿದರೆ ಮೈ ರೋಮಾಂಚನಗೊಳ್ಳುತ್ತೆ. ಸ್ನೇಹಿತರೆ, ಸ್ಕಂದ ಪುರಾಣದಲ್ಲಿ ಬರುವ ಕಥೆಯನ್ನೊಮ್ಮೆ ನೋಡೋಣ. ತಾರಕಾಸುರ ಎಂಬ ರಾಕ್ಷಸ ಇರ್ತಾನೆ. ಆತ ಬ್ರಹ್ಮದೇವನ ಕುರಿತು ತಪಸ್ಸನ್ನ ಮಾಡಿ ಬ್ರಹ್ಮನ ಮೆಚ್ಚಿಸಿ ವರವನ್ನು ಪಡೆದುಕೊಳ್ತಾನೆ. ಆತನ ವರ ಇಡೀ ದೇವತೆಗಳ ಎದೆಯನ್ನು ನಡುಗಿಸಿ ಬಿಡುತ್ತೆ. ಎಷ್ಟು ಸಲ ಮರಣ ಹೊಂದಿದರೂ ಮತ್ತೆ ಜನಿಸಿ ಬರಬೇಕು ಅನ್ನುವಂತಹ ಈ ವರ ಲೋಕಕ್ಕೆ ಕಂಟಕವಾಗಿ ಬಿಟ್ಟಿತ್ತು. ವರ ಪಡೆದ ಅಹಂಕಾರದಿಂದ ತಾರಕಾಸುರ ಮೆರೆದಾಡಿದ. ಅಸುರನ ವಧೆಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮುಂದಾದರು. ತಾರಕಾಸುರನ ಶಿರಶ್ಛೇದನ ಮಾಡಿದ್ರು. ಆದರೆ ವರಬಲದಿಂದ ಆತ ಮತ್ತೆ ಮತ್ತೆ ಹುಟ್ಟುತ್ತಲೇ ಇದ್ದ. ಈ ಕಷ್ಟದಿಂದ ನಮ್ಮನ್ನು ಕಾಪಾಡು ಎಂದು ಶ್ರೀ ಸುಬ್ರಹ್ಮಣ್ಯ ದೇವರು ಭಕ್ತಿಯಿಂದ ಪರಶಿವನನ್ನು ಪ್ರಾರ್ಥಿಸ್ತಾರೆ. ಆಗ ಸಾಕ್ಷಾತ್ ಮಹಾದೇವನೇ ನಂದಿ ಸ್ವರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಒಲಿಯುತ್ತಾರೆ. ನಂದಿ ವಿದ್ಯೆಯನ್ನು ಅನುಗ್ರಹಿಸುತ್ತಾರೆ. ಆ ಬಳಿಕ ಸುಬ್ರಹ್ಮಣ್ಯ ಸ್ವಾಮಿಯು ನಂದಿ ವಿದ್ಯೆಯ ಪ್ರಯೋಗಿಸಿ ತಾರಕಾಸುರನನ್ನ ಸಂಹಾರ ಮಾಡುತ್ತಾರೆ. ಬಳಿಕ ಯುದ್ಧ ನಡೆದಂತಹ ಈ ಸ್ಥಳವನ್ನು ಶುದ್ಧಿಗೊಳಿಸಲು ಋಷಿಮುನಿಗಳು ಒಂದಷ್ಟು ಸಲಹೆಗಳನ್ನು ನೀಡ್ತಾರೆ. ಏನು ಸಲಹೆ ಅನ್ನುವುದನ್ನು ನೋಡೋದಾದರೆ, ಆ ಜಾಗದಲ್ಲಿ ಜಾನುವಾರುಗಳ ಸಾಕಾಣಿಕೆಯನ್ನು ಮಾಡಬೇಕು, ಜೊತೆಗೆ ಗೋವಿನ ಪೂಜೆಯನ್ನು ಮಾಡಬೇಕು ಮತ್ತು ಜಾನುವಾರು ಜಾತ್ರೆಯನ್ನು ಅನುಷ್ಠಾನಕ್ಕೆ ತರುವಂತೆ ಸೂಚಿಸ್ತಾರೆ. ಋಷಿ ಮುನಿಗಳ ಸಲಹೆ ಸೂಚನೆ ಮೇರೆಗೆ ಈ ಪೌರಾಣಿಕ ಹಿನ್ನೆಲೆ ಇರುವ ಸ್ಥಳದ ಮಹಿಮೆಯನ್ನರಿತು ಪ್ರೇರೇಪಿತರಾದಂತಹ ಕೆಳದಿಯ ಅರಸರು ಈ ದೇವಾಲಯದ ನಿರ್ಮಾಣವನ್ನು ಮಾಡ್ತಾರೆ. ಇಂದಿಗೂ ಇದರ ಪ್ರತೀಕವಾಗಿ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಗೋಪೂಜೆ ಹಾಗೂ ಗೋಗ್ರಾಸ ಸಮರ್ಪಣೆಯನ್ನು ಮಾಡ್ತಾರೆ. ಬಸವನ ಮೂಲ ಶ್ರೀ ಬಸವೇಶ್ವರ ಕ್ಷೇತ್ರದಲ್ಲೇ ಇದನ್ನು ಮಾಡಲಾಗುತ್ತೆ. ಇದಾದ ಬಳಿಕ ಸುಬ್ರಹ್ಮಣ್ಯ ಸ್ವಾಮಿಯು ಚಂಪಾಷಷ್ಠಿ ಬ್ರಹ್ಮರಥದ ನಿರ್ಮಾಣದ ಕಾರ್ಯ ಆರಂಭಿಸಲಾಗುತ್ತೆ. ಇದು ಇಂದಿಗೂ ವಾಡಿಕೆಯಾಗಿ ಬಂದಿರೋದು ನಿಜಕ್ಕೂ ಕೂಡ ವಿಶೇಷ. ಈ ದೇವಸ್ಥಾನದಲ್ಲಿ ಒಂದಷ್ಟು ವಿಶೇಷತೆಗಳಿದ್ದಾವೆ. ಸಾಮಾನ್ಯವಾಗಿ ನಾವು ಎಲ್ಲ ದೇವಾಲಯಗಳಲ್ಲಿ ನಂದಿಯು ಗರ್ಭಗುಡಿಯ ಹೊರಗೆ ದೇವರ ಕಡೆಗೆ ಮುಖ ಮಾಡಿರುವುದನ್ನು ನೋಡಿದ್ದೇವೆ. ಆದರೆ ಗರ್ಭಗುಡಿಯಲ್ಲಿ ನಂದಿಯನ್ನು ಪೂಜಿಸುವಂತಹ ಏಕೈಕ ಸ್ಥಳವೆಂದರೆ ಅದು ಬಸವನ ಮೂಲ. ತಾರಕಾಸುರನನ್ನು ನಾಶ ಮಾಡಲು ಮಹಾದೇವನು ಹೇಗೆ ನಂದಿ ವಿದ್ಯೆಯ ಮೂಲಕ ದುಷ್ಟಶಕ್ತಿಯ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುತ್ತಾನೋ, ಅದೇ ರೀತಿ ಈ ಸಾನ್ನಿಧ್ಯದಲ್ಲಿ ಬಸವೇಶ್ವರನು ತನ್ನ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುವಂತೆ ಮಾಡುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಅಗಮ್ಯವಾದಂತಹ ಶಕ್ತಿ ಇದೆ. ಹಲವಾರು ಪವಾಡಗಳು ನಡೀತಾ ಇದ್ದಾವೆ. ಆಧುನಿಕ ಯುಗದಲ್ಲೂ ಕೂಡ ಹಲವಾರು ಬಾರಿ ಈ ಪವಾಡಗಳಿಗೆ ಇಲ್ಲಿಯ ಸ್ಥಳೀಯರೇ ಸಾಕ್ಷಿಯಾಗಿದ್ದಾರೆ. ಜೊತೆಗೆ ಹೊರ ಊರಿನವರು ಕೂಡ ಸಾಕ್ಷಿಯಾಗಿದ್ದಾರೆ. ಪ್ರತಿನಿತ್ಯವೂ ಕೂಡ ಊರಿನ ಹಾಗೂ ಪರ ಊರಿನ ಜನರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಮಹಾದೇವನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇಂತಹ ವಿಶೇಷವಾದಂಥ ಕ್ಷೇತ್ರದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.